ನಾನು ಬೆಳ್ಳಿಗೆ ಮೇ ಬಿ ಮನೆಯಿಂದ ಹೊರಗಡೆ ಹೋಗಿದ್ದು ಆ್ಯಂಡ್ ಇವಾಗ ಬಂದಿದ್ದೀನಿ. ಓಹ್ ಸಾರಿ, ಲಿಫ್ಟ್ ಆನ್ ಮಾಡಬೇಕು. ಜೀವನದಲ್ಲಿ ಎಲ್ಲನೂ ಮರ್ತೋಗ್ತಾ ಇದ್ದೀನಿ ನಡುವೆ, ಯಾಕೆ ಹಿಂಗೆ ಆಗ್ಬಿಟ್ಟೆ ನಾನು? ಅದೇನಿಲ್ಲ, ನನಗೆ ಸ್ವಲ್ಪ ಶಾರ್ಟ್ ಟರ್ಮ್ ಮೆಮೊರಿ ಲಾಸ್ ಇದೆ, ಅದೇ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಕ್ ಹೋಗ್ಬಿಡಿ. ಆ್ಯಂಡ್ ಇವಾಗ ಯೋಚನೆ ಮಾಡೋ ವಿಷಯ ಏನಂದ್ರೆ, ಇವಾಗ ನಮ್ಮ ತಂಗಿನ ಹೆಂಗೆ ಕಾಮ್ ಡೌನ್ ಮಾಡೋದು ಅಂತ. And never mind about my hair style. ಜೀವನ ಎಷ್ಟು ಕಷ್ಟ ಆಗ್ಬಿಟ್ಟಿದೆ, ನಂಗೇನೂ ಆಗಿಲ್ಲ, ಸುಮ್ಮನೆ ಕೆಮ್ಮೆ. ಜೀವನ ಎಷ್ಟು ಕಷ್ಟ ಆಗ್ಬಿಟ್ಟಿದೆ ಅಂದ್ರೆ I am not getting time. Oh shit guys, ಅದು ಹೇಳೋಣ ಅಂತ ಇದ್ದೆ, ಅಷ್ಟರಲ್ಲಿ this lady is here. Oh oh this lady has locked the gate. Yeah, me standing outside. Hey lady, ನಮ್ಮ ಬುಲ್ಬುಲ್ ಯಾಕೆ ಇವತ್ತು ಕೋಪ ಮಾಡ್ಕೊಂಡಿದೆ ಅಂದ್ರೆ, ನಾನು ಬೆಳಗ್ಗೆ ಆಚೆ ಹೋದವಳು ಆ್ಯಂಡ್ ಮನೇಲಿ ಯಾರೂ ಇಲ್ಲ, ಎಲ್ಲ ಹೊರಗಡೆ ಹೋಗಿದ್ದಾರೆ. ಬೆಳಗಿಂದ ನನ್ನ ಮನೆಗೆ ಬಂದಿಲ್ಲ. ಇವಾಗ ಟೈಮ್ ಎಷ್ಟು Pavi? Eight o'clock eight o'clock ಆಗಿದೆ. ಪವಿ, ಓ ಗೈಸ್, ನನಗೆ ಯಾ ವೆಯ್ಟ್, ಫಸ್ಟ್ ಟಾರ್ಚ್ ಹಾಕ್ತೀನಿ, ನಾನು ಬೆಳ್ಳಗಿದ್ದೀನಿ ಅಲ್ಲ. ಡೋರ್ ಹಾಕಿದ್ ನೋಡಿ. ಈ ಮನೆಗೆ ಫಸ್ಟ್ ಆಫ್ ಆಲ್ ಹೆಂಗ್ ಅನಿಸ್ತಿದೆ ಅಂದ್ರೆ, ಮನೆಗೆ ಈ ಗಂಡಿರೆಲ್ಲ ಲೇಟಾಗಿ ಬಂದ್ರೆ ಎಂತಿದಿರು ಹೆಂಗೆ ಡೋರ್ ಮುಚ್ಕೊಂಡು ನೀನ್ ಅಲ್ಲೇ ಬಿದ್ದಿರೋ ನಾಯಿ ಬೇವರ್ಸಿ ಗಂಡ ಅಂತ ಹೇಳ್ಬಿಟ್ಟು ಹೋಗ್ತಾರಲ್ಲ, ಹಂಗಿದೆ. ಓ Pavi, you went to get key. Pavi, ನಿಂದು ತಾಯಿ ಗುಣ ಇರು ಪವಿ, ಅದ್ ನಿನ್ ಫೇಸ್ ತೋರ್ಸಿಲ್ಲ ಅಂದ್ರೆ ನಿಂದು ತಾಯಿ ಗುಣ. ಈ ಪಾಪ ಡೋರ್ ಮುಚ್ಕೊಂಡು ಹೋಗಿದ್ದು ನೀನ್ ಅಲ್ಲೇ ಬೀಳು ನಾಯಿ ಅಂತ ಅಲ್ಲ,
ಏ ಅದಕ್ಕೆ ಹೋಗಿದ್ದು, ಹೋಗಿ ಪಾಪ ಅಂತ ವಾಪಸ್ ಬಂದಿದ್ದು.
ಹೋಗ್ಲಿ ಪಾಪ ಅಂತ ಬಂದ. ಪವಿ, ನಿನ್ನ ಈ ಕರುಣೆ ಮನಸ್ಸಿಗೆ ನಾನು ಯಾವಾಗ್ಲೂ ಚಿರಋಣಿ. ಪವಿ,
ನೀನ್ ಮಾತಾಡ್ಬೇಡ.
ದೊಡ್ಡ ದೊಡ್ಡ ಮಾತಾಡಿದ್ರೆ ಬೇಗ ಕರ್ಕೋಗ್ತಾರೆ. ಯಾವಾಗ್ಲೂ ನಮ್ಮ ಪವಿನ್ ಸಮಾಧಾನ ಮಾಡೋದು ಹೆಂಗಿರುತ್ತೆ ಅಂದ್ರೆ, ಅವಳು ನನ್ನ ಗಂಡ, ನಾನು ಅವಳು ಹೆಂಡತಿ, ಅವಳನ್ನ ಸಮಾಧಾನ ಮಾಡೋದು ಇದೇ ಆಗೋಗೈತೆ ನನ್ನ ಲೈಫ್ ಪೂರ್ತಿ. ಹಾ, ಘಮ ಘಮ ಸ್ಮೆಲ್ ಗಾಯ್ಸ್. ನನ್ನ ತಂಗಿ ಏನೋ ಮಾಡೋಳು ಅಡುಗೆ. So funny.
ಏ ಅದು ಎಂತೆ ಎಂತು
ಏನೇ ಇದು ಹೋಗಿ ಪವಿ, ಏನೇ ಮಾಡ್ತಿದ್ಯಾ?
ಏ ದೋಸೆ ಹಸಿಟ್ಟಿತ್ತು, ದೋಸೆ
ಲೇ, ನಿನ್ನ ಪ್ರೋ ಶೆಫ್ ಅಂತ ಬಿಲ್ಡಪ್ ಕೊಟ್ಟಿದ್ನಲ್ಲೇ.
ಹೆಚ್ಚು ನೀರು ಹಾಕಿದ್ರೆ ಹೊಗೆನೆ ಬರೋದು, ಬಿಸಿ ಹೆಚ್ಚು.
ಹೌದಾ? ಎಲ್ಲಿ ಏನ್ ಮಾಡಿದ್ದೀಯ?
ಏ ಎಲ್ಲ ಕ್ಲೀನ್ ಮಾಡ್ತೀನಿ, ಅಪ್ಪ ಅಮ್ಮ ಬರ್ತಾರೆ.
ಬೆಳಗಿಂದ ಏನ್ ಮಾಡ್ತಿದ್ದೆ? ಅಲ್ಲ ಪವಿ, ಏನ್ ಮಾಡ್ ಕೇಳ್ಬಾರ್ದಾ? That's fine. ಏನೋ ಮಾಡವಳೆ ಗೈಸ್. ಪವಿ ಏನೋ ಮಾಡವಳೆ, ಏನ್ ಮಾಡಿದ್ಯಾ? ನಾನು ಹೊರಗಡೆ ತಿನ್ಕೊಂಬರ್ಬೇಕಿತ್ತು. ಎಂತ ತಂಗಿ ಉಟ್ಬಿಟ್ಟವಳೆ ನಾನು. ಹೊಟ್ಟೆ, ಓಹ್ ಸಾರಿ, ಅಮ್ಮನ ಹೊಟ್ಟೆಲಿ.
ಸ್ವಲ್ಪ ತಿರು ನೋಡಿ ಹುಡ್ಕೊಂತ್ಯ, ಸ್ವಲ್ಪ ತಿರು ಹೇಳ್ತೀನಿ,
ಯಾಕೆ ಗೈಸ್? ಏನೋ ಕಾದಿದೆ ನನ್ಗೆ. ಏನ್ ಕಾದಿದೆ?
ನಿಂಗೇನ್ ಕಾದಿಲ್ಲ.
ಇಲ್ಲ, ನನ್ಗೆ ಬೆಳಗಿಂದ ಈ ಕಣ್ಣು ಹೊಡ್ಕೊಂತಿದೆಲ್ಲ, ಏನೋ ಕೆಟ್ಟದಾಗುತ್ತೆಲ್ಲ ಈ ಕಣ್ಣು. It's beating, hitting me, yeah hitting me.
ಗೊತ್ತು ನನಗೆ, ಗೊತ್ತು ನನಗೆ. Right side.
ಓ, ಅದ್ ಹಿಂಗ So funny. ಇವ ಹಿಂಗ್ ತಿರುಗ್ಬಿಟ್ಟು ರೈಟ್ ಸೈಡ್ ಅಂತೆ. ಗೈಸ್, ನಾನು ಇನ್ಮೇಲೆ ಡಿಸೈಡ್ ಆಗ್ಬಿಟ್ಟಿದ್ದೀನಿ, ನಾನು ಕಿರ್ಚ್ಕೊಂಡು ಮಾತಾಡಲ್ಲ, ಮೆತ್ತಗೆ ಮಾತಾಡಬೇಕು ಅಂತ. Because ನಾನು ಇಷ್ಟು ಎನರ್ಜಿ ಆಗ್ತಾ ಇದ್ದೀನಿ ಆ್ಯಂಡ್ you guys ಏನಿಲ್ಲ ಬಿಡಿ. ಅದೇನು ಗೊತ್ತಾ, ಕೆಲವೊಂದ್ಸರಿ ಬೇಜಾರನ್ನ ಹೆಂಗೆ ಹೇಳ್ಕೊಬೇಕಂತನೂ ಅರ್ಥ ಆಗಲ್ಲ. ಬೆಳಗಿನ ಏನೇನು ಮಾಡಿದ್ಲು? ನಾನು ಇಲ್ದಿರೋ ಜೀವನನೇ ಜಿಗುಪ್ಸೆ ಬಂದಿರೋ.
ಎರಡು ಮೂವಿ ನೋಡಿದೆ ನಾನು.
ಓ ಬೆಳಮೆ, ನಾನು ಇಲ್ದಿರ ನಾನು ಬುಲ್ಬುಲ್ ಖುಷಿಯಾಗಿದ್ದಾಳಂತೆ ಗೈಸ್.
ಎರಡು ಮೂವಿ ನೋಡಿದೆ ನಾನು, ಎರಡು ಮೂವಿ.
ಎರಡು ಮೂವಿ ಯಾವ್ದು ಯಾವ್ದು ಪವಿ?
ಒಂದು ಫ್ಯಾಮಿಲಿ ಮೂವಿನ ಇನ್ನೊಂದ್ಸರಿ ನೋಡಿದೆ, ಇನ್ನೊಂದು ಯಾವ್ದೋ ಇಂಗ್ಲಿಷ್ ಮೂವಿ.
ಹಾ, ಹೆಸರು, ಕುಲ, ಗೋತ್ರ ಎಲ್ಲ ಮಣ್ಪಾಳು. ಬರೀ ಯಾವ್ದೋ ಒಂದು ಮೂವಿ ನೋಡವಳೆ ಅಷ್ಟು ಗೊತ್ತು. ಅಂಡ್ ಇವಳನ್ನ ಸಮಾಧಾನ ಮಾಡೋಣ ಅನ್ಕೊಂಡೆ. ಪವಿ ಏ ಅಲ್ಲ, ನೀನೇನೋ ಮಾಡು, ನಡಿ ಆಚೆ ಹೋಗೋಣ ತಿನ್ನಕ್ಕೆ.
ಏಯ್ ಮಾತಾಡ್ಸ್ಬೇಡ. ತರ್ತವ್ರಿ ನನ್ಗೆ, ತರ್ತವ್ರೆ.
ಆ ಅಲ್ಲ, ಏನಂದೆ ಫಸ್ಟ್ ಸೆಂಟೆನ್ಸ್?
ಹುರ್ಕೊಂತೀಯ ಇರು.
ಅಲ್ಲ, ಉರ್ಕೊಳ್ಳೋದು is fine, ಬಟ್ ಏನಕ್ಕೆ ಉರ್ಕೊಂತೀನಿ, that's the question.
ಹಾ ಅದೇ ತರ್ತವ್ರಲ್ಲ.
ತಿನ್ನಿಸ್ತಾಳೆ.
எவ்வளவு காஸ்ட்லி தெரியுமா?
ஆ, நான் சென்னையில ஃபிளாட் கட்டிட்டு
ನನ್ಗೆ ನಿನ್ ಬುದ್ಧಿ ಇಲ್ಲ.
ಓ ಭ್ರಮೆ.
இருக்கிற ஆர்கிடெக்ட். எனக்கு எவ்வளவு ஆகும்னு சொல்லாது.
ವ್ಲಾಗ್ ಮಾಡ್ತಾ ಇದ್ದೀನಿ ಅದಕ್ಕೆ ತಿನ್ಸೋಳೆ, ಇಲ್ಲಾಂದ್ರೆ ಏನ್ ತಿನ್ಸ್ತಾ ಇರ್ಲಿಲ್ಲ. ಬಕಾಸುರಿ ತರ ಒಬ್ಳೆ ತಿಂತಾ ಇದ್ದೆ. What?
முதல்ல ஒர்க் அது வேலை பார்க்கணும்.
ನನ್ ಬೆಳ್ಳೆ ಕಾಣಿಸ್ಬೇಕು.
ஹலோ சிஸ்டர்,
ಕೋಲ್ಗೇಟ್ ಪೇಸ್ಟ್ ಅನ್ನು ಹಾಕಿಕೊಳ್ಳಿ, ನಿಮ್ಮ ಮುಖ ಪಳ ಪಳ ಬಿಳಿ ಬಿಳಿಯಾಗಿ ಕಾಣುವುದು.
இந்த மாதிரி ஓவர் கான்பிடென்ட் ஆகவும் மொக்க ஜோக்ஸ் அடிச்சுட்டு ஊர் சுத்த.
Okay
Never make the cut, Mister P J.
spoon spoon
ಸರಿ, ನಿಂದಾಯ್ತಾ ತಿಂದು? ಒಂದ್ ಸ್ಕ್ರಿಪ್ಟ್ ಬರಿಬೇಕು ಬಾ, ನಾನು ಹೇಳ್ತೀನಿ, ನೀನ್ ಬರಿ.
ரெண்டு மணி நேரமா மூஞ்சி மட்டும் வச்சு சாணி மாதிரி வச்சு.
ಏನು ಹೇಳು ಇವಾಗ ಹೇಳು.
ಸ್ಕ್ರಿಪ್ಟ್ ಬರಿಬೇಕು ಬಾ. ತಿಂದಿದ್ದಾಯ್ತಾ?
Thank you sister.
ಹ್ಞೂ, ಹಾಕಿದೀನಲ್ಲ ನಾಯಿಗೂಟ, ತಿಂದಿಲ್ವೇನೆ? ಅಂತ ಇಲ್ವಾ ನೀನ್? ನಾನು ಹೋಗ್ಲಾ?
ನಾ ಪಾನಿಪುರಿ ತಿನ್ಬೇಕು, ಗೋಲ್ಗಪ್ಪ ತಿನ್ಬೇಕು. ನಾನು ಒಬ್ಳೆ ತಿನ್ನಲ್ಲ,
ರಿಯಲಿ ಬಿಲೀವ್ this, ಅವಳೊಬ್ಳೆ ತಿನ್ನಕ್ಕೇನೆ ಹೇಳ್ದಲ್ಲೇ
ನೋಡು ದೃಷ್ಟಿ ಆಗುತ್ತೆ.
ಇಷ್ಟು ದೃಷ್ಟಿ ಆಗುತ್ತಂತ ಅವಳಿಗೆ. ಒಂದ್ ಕೆಲ್ಸ ಮಾಡ್ಬಿಡು, ಅದ್ ಹೆಂಗ್ ದೃಷ್ಟಿ ಆಗುತ್ತೆ? ನೀನೇ ಕರಿ ಯಜ್ಞ ತರ ಇದೆಯಾ ನೋಡು, ಇವ್ ಕರಿ ಯಜ್ಞ.
ಟ್ರಾಜ್ ಆಗ್ತಿದ್ದಾನೆ ಇಷ್ಟೊತ್ತು ಮಾಡ್ತಿದ್ದ ನೀನು.
ಟಾರ್ಚ್ ಹಾಕ್ತಿರೋನೇ ಮಾಡ್ತಿದ್ದೆ, ಇವಾಗ ಹಾಕಿದೆ. ಆದ್ರೂ ನೀನೇನ್ ಬೆಳ್ಳು ಕಾಣ್ತಾ ಇಲ್ಲ ಆಯ್ತಾ? ನಿಂಗೆ ದೃಷ್ಟಿ ಆಗಲ್ಲ, ಯಾಕಂದ್ರೆ ನಿನಗೆ ಆಲ್ರೆಡಿ ನೀನು ಬ್ಲ್ಯಾಕ್ ಆಗಿದ್ಯಾ ಆಯ್ತಾ? ಅದೇ ದೃಷ್ಟಿ ತರ ಇದೆ.
ಇದಕ್ ನಾನಲ್ಲ, ನನ್ನ ಅಭಿಮಾನಿಗಳೇ ಉತ್ತರ ಕೊಡ್ತಾರೆ.
ಕಂತ್ರಿ, ಹಿಂಗೇಳಿ ಹಿಂಗೇಳಿ ಹಿಂಗೇಳಿ. ಆಯಿ, ಯಾಕೆ ಆಚೆ ಬಂದಿದ್ಯಾ?
ಶೇರಿಂಗ್ ಇಸ್ಕೆ.
ಓಹೋ ಅಮ್ಮ, ನಿಂಗೆ ನಾನ್ ಜಾಸ್ತಿ ಇಷ್ಟನಾ ಪವಿ ಜಾಸ್ತಿ ಇಷ್ಟನಾ? ನಾನು ಇಲ್ಲಿಂದ ಬಿದ್ರೆ ಬದುಕ್ತೀನ ಗೈಸ್? ನೋಡಿ ಮಮ್ಮಿ, ನನ್ ಮದ್ವೆಗೂ ಈ ತರನೇ ಲೈಟ್ ಹಾಕ್ಸ್ತೀಯಾ?
ನೀನ್ ಮದ್ವೆ ಆಗ್ತೀಯ?
ಅಲ್ಲ, ಫಸ್ಟು ನಾನು ಇಲ್ಲಿಂದ ಬೀಳ್ ಬಿದ್ರೆ ಬದುಕ್ತೀನ ಅಂತ ಕೇಳ್ಬೇಕು ನಮ್ಮ ಅಮ್ಮನ್.
ನೀನ್ ಇಲ್ಲಿಂದ ಅಲ್ಲಿಗೆ ಹತ್ತಕ್ಕಾಗಲ್ಲ, ನಿನ್ ಕೈಗೆ ಏನು ಹೇಳ್ತಾರೆ.
ಅಮ್ಮ, ನಾನು ಅಲ್ಲಿಂದ ಬಿದ್ರೆ ಬದುಕ್ತೀನಾ?
ಹ್ಮ್ ಅಂತ ಸಾಹಸ ಎಲ್ಲ ಮಾಡಕ್ ಹೋಗ್ಬೇಡ ಹೋಗು.
ಯಾಕೆ ಯಾಕೆ ಮಾಡ್ಬಾರ್ದು?
ನಾನೇ ತಳ್ಬಿಡ್ತೀನಿ ಬಿಡು.
ನೀ ಗೈಸ್, ನನಗೆ ಬೇಜಾರಾಗಲ್ಲ ಅನ್ಕೊಂಡ್ಬಿಟ್ಟವ್ರೆ ಗೈಸ್ ಇವ್ರು. ಅವ್ರು ಏನಂದ್ರು? ನನಗೆ ಬೇಜಾರಾಗ್ತಿದೆ ಅಮ್ಮ.
ಯಾಕೆ ಬೇಜಾರಾಗ್ತದೆ? ಇವಾಗ ನೀನು ತಾನೇ ಹೇಳಿದ್ದು ನಾನೇ ಬಿದ್ದೋಗಲ್ಲ ಅಂತ.
ನೀನು ಹಿಂಗ್
ಅದ್ರ ಬಿಟ್ಟು ನೀನೇ ಬಿಡೋ ಬದಲು ನಾನೇ ತಳ್ಬಿಡ್ತೀನಲ್ಲ.
ಹಾ, ಇಲ್ಲಮ್ಮ, ಮನೆ ಮುಂದೆ ಗಲೀಜಾಗುತ್ತಲ್ವ ಅದಕ್ಕೆ.
ಹೌದು ಹೌದು, ಅದು ಬೇರೆ ಹೇಗೆ ಹೇಳ್ತಲ್ಲೇನೆ.
ಏನೋ ಮನೆ ಮುಂದಾಗಲಿ.
ಹಾಂ,
ಗೈಸ್, ನೀವ್ ಹೇಳಿ, ನಾನು ಇನ್ನೂ ಈ ಮನೇಲಿ ಇರ್ಬೇಕಾ? ಬೇಡ, ನಾನು ಒಂದ್ ಜೊತೆ ಚಪ್ಪಲಿ ಹಾಕೊಂಡು ಈ ಮನೆ ಬಿಟ್ಟು ಹೋಗ್ತೀನಿ. ಅದೇನ್ ಗೊತ್ತಾ, ನಾನು ನಿಜ ನಾಟಕ ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ಇವಾಗಾರು ತಡೀತಾ ನಮ್ಮ ಅಮ್ಮ ಅನ್ನೋದು ನನ್ನ ಪ್ರಶ್ನೆ.
ಹೋಗ್ಬಾ ಒಳ್ಳೆದಾರಿ.
ಅಮ್ಮ, ನಾನು ವ್ಲಾಗ್ಗೋಸ್ಕರ ಈಗ ಮಾಡ್ತಾ ಇಲ್ಲ ಅಮ್ಮ, ನಾನು ನಿಜವಾಗ್ಲೂ ಮಾಡ್ತಾ ಇದೀನಿ. ನಾನು ಹೋದ್ರೆ
ಅಯ್ಯ, ನಾನು ನಿಜವಾಗಿ ಹೇಳ್ತಾ ಇರೋದೆ.
ನೀನ್ ಈ ಕತ್ಲಲ್ಲಿ ಎಲ್ಲೋಗ್ತಾ ಇದೀಯಾ? ನಾನು ನಿಜ ಹೋಗ್ತೀನಿ.
ಹೋಗ್ಬಾ,
ಹೋಗ್ಲಾ?
ಹೋಗ್ ಬನ್ನಿ. ನಿಮಗೆ ಮೀಟಿದ್ರೆ ಮೇಲೆ ಹೋಗ್ಬಿಟ್ಟು ಕೆಳಗಡೆಗೆ ಬಾ,
ಏನೋ
ಮೇಲೆ ಹೋಗ್ಬಿಟ್ಟು ಕೆಳಗಡೆಗೆ ಬರೇ.
ಸಿ, ನಿನ್ ಜೊತೆ ಇದನ್ ಲೈಫಲ್ಲಿ ಅಂದ್ರೆ ಹಿಂಗ್ ಮೇಲ್ ಹೋಗ್ ಬರೋದೇನ್ ದೊಡ್ಡ ವಿಷಯ ಅಲ್ಲ.
ಹ್ಞೂ, ಹೋಗ್ ಬನ್ನಿ, ಹೋಗ್ ಬನ್ನಿ.
ಹ್ಮ್? ಅಲ್ಲ, ಇವಾಗ ಏನಂಗ್ ಬಿಡು, ಬೆಳಗ್ಗೆ ಹೋಗ್ಬರ್ತೀನಿ. ಏ
ಬಾಯಿ ಮುಚ್ಕೊಂಡು ನಾಳೆ ಮೆಟ್ಲುಗಳು ತೊಳಿಬೇಕು, ಇಲ್ಲಾಂದ್ರೆ ನಿನ್ಗೆಲ್ಲ ಐತೆ.
ನಿನ್ ಮನೆ ಕೆಲ್ಸ ನಾನು ಮೂರ್ ಹೊತ್ತು ಮನೆ ಕೆಲ್ಸ ಹೇಳೋದ್ ಬಿಟ್ರೆ ಇನ್ನೇನು ಮಾಡಲ್ಲ. ಆದ್ರೂ ಗೈಸ್, ಕತ್ಲಲ್ಲಿ ಮೇಲೋಗ ಅಲ್ಲೋಗಿ ಇಲ್ಲೋಗ ಅಂದ್ರೆ ಫ್ಯೂಸ್ ಔಟ್ ಆಗೋಗಿದೆ. ಫ್ಯೂಸ್ ಔಟ್ ಆಗಿರೋ ಟೈಮಲ್ಲಿ ಅಲ್ಲೋಗಿ ಇಲ್ಲೋಗು ಅಂದ್ರೆ ಪಿಂಡ ನಾನು ಹೋಗಲ್ಲ ಏನಿಲ್ಲ. ಇವತ್ತು ನಿಮ್ಗೊಂದು ಸರ್ಪ್ರೈಸ್ ಇದೆ, because ನಮ್ಮ ಮನೆಗೆ ಯಾರು ಬರ್ತಿದ್ದಾರೆ. ಏನಾಗ್ತಿದೆ ನನ್ನ ಲೈಫಲ್ಲಿ ಅಂತಾನೆ ಗೊತ್ತಾಗ್ತಾ ಇಲ್ಲ. You Krishna Sundari
angle ಇದೆ ನೋಡ್ರೆ ಗೊತ್ತಾಗುತ್ತೆ.
ಗೈಸ್, ಅವಳಿಗೆ ಅವಳೇ ನಂಬಕ್ ಆಗದಿರಂತಹ ಬಿರುದ್ನ ಕೊಟ್ಬಿಟ್ಟಿದ್ದೀರಾ. ಅದು ಅವ್ಳ ಕೈಲಿ ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ.
ದುಡ್ಡಂತ ಅಂದಿದ್ ಕಿವಿ ಮುಚ್ಚೋಗ್ಬಿಡ್ತಲ್ಲ.
ಯಾರು ನೀವು?
ಅಂದ್ರೆ ಸುಮ್ನೆ ಕಳ್ಸ್ ಸಂಧ್ಯಾ.
ಅಲ್ಲ, ನೀವ್ ಯಾರು ಅಂತ.
ನನ್ ಬಂದಾಗ ಹೇಳ್ತೀನಿ ಯಾರು ಅಂತ ಅನ್ಬಿಟ್ಟು.
ಏ, ರಾತ್ರಿ ಹೊತ್ತು ಫೋನ್ ಮಾಡಿ ಐನೂರು ರೂಪಾಯಿ ಕೇಳ್ತೀರಲ್ಲ, ನಾಚಿಕೆ ಆಗಲ್ವಾ? ಯಾರ್ರೀ ನೀವು?
ಇಲ್ಲ,
ಸಂಜನಾ ಅವರು, ನೀವ್ ಯಾಕ್ರಿ ನಮ್ಗೆ ಹಿಂಗ್ ಹಿಂಸೆ ಕೊಡ್ತೀರಾ? ಬಿಡ್ರಿ, ನಾನು ನಿದ್ದೆ ಮಾಡ್ತೀನ್ರಿ.
ನಂಗೆ ಅವೆಲ್ಲ ಗೊತ್ತಿಲ್ಲ. ಐನೂರು ಕಳ್ಸ್ಬಿಟ್ಟು ನೀನ್ ನಿದ್ದೆ ಮಾಡು.
ಸಂಜನಾ ಅವ್ರೆ, ನೀವು ರಾತ್ರಿ ಫೋನ್ ಮಾಡಿ ಐನೂರು ರೂಪಾಯಿ ಕಳ್ಸೋ ಅಂದ ತಕ್ಷಣ ಕಳ್ಸೋ ಅಷ್ಟು ಬಕ್ರ ನಾನಲ್ಲ.
ನೀನ್ ಕಳ್ಸಿದ್ರೆ ಐನೂರು ರೂಪಾಯಿ, ನಾನ್ ಬಂದ್ ಕಳ್ಸಿಸ್ಕೊಂಡ್ರೆ ಎರಡ್ ಸಾವಿರ ರೂಪಾಯಿ.
ಮುಚ್ಚ ಬಾಯಿ, ನೀನು ಒಬ್ಬ ಫ್ರೆಂಡ್ ಏನು?
ನನ್ ನನ್ ಬಗ್ಗೆ ನಿಮ್ಗೆ ಇನ್ನ ಗೊತ್ತು ಗೊತ್ತಿದ್ದಾವೆ ನನ್ ಬಗ್ಗೆ.
ಏ, ಯಾವ ಊರ್ ದಾಸಯ್ಯ ರೀ ನೀವು?
ಕಳ್ಸು, ಕಳ್ಸಿಲ್ಲ ಅಂತಂದ್ರೆ ನಿಜ ಹೇಳ್ತೀನಿ, ಎರಡ್ ಸಾವಿರ ರೂಪಾಯಿ ಕಿತ್ಕೊಂತೀನಿ.
ಇಲ್ಲ, ಅಲ್ಲಿ ಅಕೌಂಟಲ್ಲಿ ಎರಡ್ ಸಾವಿರ ರೂಪಾಯಿ ಅಂತೆ. ನಿಂಗೆ ಹತ್ತು ರೂಪಾಯಿ ಸಿಕ್ಕಿದ್ರೆ ಹೆಚ್ಚು.
ಈಗ ಐನೂರು ರೂಪಾಯಿ ಕಳ್ಸಲ್ಲ.
ಯಾಕೆ ಭ್ರಮೇಲ್ ಬದುಕ್ತಿದ್ಯಾ? ಅಲ್ಲೇ ಇಳ್ದ್ಬಿಟ್ಟು ವಾಪಸ್ ಎಲ್ಲೋಗ್ಬೇಕು ಹೋಗ್ಬಿಡತ್ತಾ?
ಹಾ ಲೇ ಬದುಕಿದ್ಯಾ? ಮಾತಾಡೆ ಸಂಜನಾ. ಸರಿ, ಮಾತಾಡಲ್ಲ ಅಂದ್ರೆ ಬಿಡು, ಆಯ್ತು. ನಾನು ಹೋಗಿ ಮನ್ಕೊಂತೀನಿ ಮತ್ತೆ, ನಿದ್ದೆ ಬರ್ತೈತೆ. ಕಾಲೇ ಕಟ್ ಮಾಡ್ಬಿಟ್ಲಲ್ಲ ಇವಳು. ಅದೇನ್ ಗೊತ್ತಾ, ಫ್ರೆಂಡ್ಸ್ ಆಗಿ ಅವ್ರು ಕಾಲ್ ಮಾಡಿ ಕಾಸು ಕೇಳಿದ ತಕ್ಷಣ ನಾವು ಹಾಕ್ಬಿಟ್ರೆ ಅವ್ರು ನಮ್ಮನ್ನ ಎಲ್ಲಿ ನೆನ್ಸ್ಕೊಂತಾರೆ? ನೆನ್ಸ್ಕೊಳ್ಳಲ್ಲ ತಾನೆ? ಅದೇ ನಾನು ಹಾಕಿಲ್ಲ ಅಂದ್ರೆ ನೋಡ್, ನಾನು ಅವತ್ತು ಕೇಳ್ದೆ, ಹಾಕಿಲ್ಲ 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 ಅಂತ ನೆನ್ಸ್ಕೊಂತಾನೆ ಇರ್ತಾರೆ. ಅದಕ್ಕೆ ನಾನು ಹಾಕಿಲ್ಲ, ಅವಳು ನನ್ನ ಜಾಸ್ತಿ ನೆನ್ಸ್ಕೊಂಡ್ಲಿ ಅಂತ. ಸೊ ವಿಡಿಯೋ ಅವತ್ತು ಎಂಡ್ ಮಾಡೋಕ್ಕೆ ನನ್ನ ಫೋನ್ ಸ್ವಿಚ್ ಆಫ್ ಆಗೋಯ್ತು. ಇವಾಗ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನಿಮ್ಮ ಸಂಧ್ಯಾ ವ್ಲಾಗ್ಸ್ನ ನೋಡ್ತಾ ಇರಿ. ನಾನು ಯಾವಾಗಲೂ ಹೇಳ್ತಿರೋ ಥರ ನನ್ನ ಈ ಮಾತುಗಳಿಗೋಸ್ಕರ ನೀವು ಕಾಯ್ತಾ ಇರಿ ಅಂತ ಕೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಮತ್ತೆ ಸಿಗುವ.